ನಮ್ಮ ಯುವಕ ಯುವತಿಯರು.
ನೋಡೋಣ ಮುಂದೆ ಏನ್ ಮಾಡ್ತಾನೆ. ಸೂರಮೈಲೆಂಬ ಊರು, ಆ ಊರಿನ ಮಿನಿಸ್ಟರ್.
ನೋಡಿ ಜನಗಳೇ, ನಮ್ಮ ಯುವಕ ಯುವತಿಯರು ಡ್ರಗ್ಸ್ ಅನ್ನುವಂತಹ ಮಾದಕ ವ್ಯಸನಕ್ಕೆ ಅಡಿಕ್ಟ್ ಆಗಿದ್ದಾರೆ. ಇದರಿಂದಾಗಿ ಅವರ ಭವಿಷ್ಯವನ್ನು ಹಾಳು ಮಾಡಿಕೊಂಡಿದ್ದಾರೆ. ಈ ಕಾರಣದಿಂದಾಗಿ ಅದನ್ನು ನಮ್ಮ ದೇಶದಿಂದಲೇ ನಿರ್ಬಂಧ ಹೇರುವಂತಹ ಅದಕ್ಕೆ ನಾವು ಕೈ ಜೋಡಿಸಬೇಕಾಗಿದೆ. ಅದು ನನ್ನಿಂದ ಒಬ್ಬನಿಂದ ಸಾಧ್ಯವಿಲ್ಲ. ನೀವೆಲ್ಲರೂ ಕೈ ಜೋಡಿಸಿ ಆ ಮಾದಕ ವ್ಯಸನವನ್ನು ದೇಶದಿಂದ ದೂರ ಮಾಡೋಣ. ಎಲ್ಲರೂ ಕೈ ಜೋಡಿಸಿ.
ಅವನಿಬ್ಬರು ಮಕ್ಕಳು ಶಿವ, ಸತ್ಯ. ಒಬ್ಬ ಊರಿಗುಪಕಾರಿ ದೇವಭಕ್ತ, ಇನ್ನೊಬ್ಬ ಮಾರಿ.
ಪಾಪ ಹೆಚ್ಚಾವೋ ಭೀಮ, ತಲೆಯ ಹೊಡೆಯೋರು ತಲೆಯ ಹಿಡಿಯೋರು ತುಂಬ್ಯಾರ ಭೀಮ, ಯಾರ ಭೀಮ, ತಲೆಯ ಹೊಡೆಯೋರು ತಲೆಯ ಹಿಡಿಯೋರು ತುಂಬ್ಯಾರ ಭೀಮ. ಏ ಮಾಡ್ಬೇಡ ಸಂಧಾನ, ಶುರು ಮಾಡು ಯುದ್ಧನ, ಶುರು ಮಾಡು ಯುದ್ಧನ ಭೀಮ.
ಹಲೋ, ಹಾ, ಹಲೋ ಸರ್, ನಮಸ್ತೆ. ಹಾ, ಹೇಳಿ ಸರ್. ಹಾ ಹಾ ಹೌದು ಸರ್, ಅದು ನಾಲ್ಕು ಜನ ಸಿಕ್ಕಿದ್ರು. ಹಾ, ಹೌದು ಸರ್. ಹಾ, ನಿಮ್ಮ ಕಡೆಯದಾ? ಹಾ ಸರ್, ನಮಗೆ ಗೊತ್ತಿರಲಿಲ್ಲ ಸರ್. ಹಾ, ಓಕೆ ಸರ್, ಈಗಲೇ ಅವರನ್ನು ಬಿಡುಗಡೆ ಮಾಡ್ತೇನೆ ಸರ್. ಓಕೆ ಓಕೆ, ಆಯ್ತು ಸರ್, ಸರಿ. ಕಾನ್ಸ್ಟೇಬಲ್ ಅವರು ನಾಲ್ಕು ಮಂದಿ ಸೆಲ್ಲಲ್ಲಿ ಇದ್ದಾರಲ್ಲ, ಅವರನ್ನು ಈಗಲೇ ಬಿಡುಗಡೆ ಮಾಡಿ ಬೇಗ. Okay sir.
Tiger.
Hello sir, ನಮಸ್ತೆ. ನಾನು SI ಮಾತನಾಡೋದು ಸರ್. ನೀವು ಹೇಳಿದ್ರಲ್ಲ ಸರ್, 4 ಜನ ಸಿಕ್ಕಿಬಿದ್ದಾಗ ಪಬ್ಬಲ್ಲಿ, ಹಾಂ, ಅವರನ್ನು ಆಗಲೇ ಬಿಡುಗಡೆ ಮಾಡಿದ್ದೇನೆ ಸರ್. ನೀವು ಹೇಳಿದ ತಕ್ಷಣವೇ ಅವರನ್ನು ಬಿಡುಗಡೆ ಮಾಡಿದ್ದೇನೆ ಸರ್. ಹಾಂ, ಆಯಿತು ಸರ್, ಇಡ್ತೇನೆ ಸರ್.
ಇದಪ್ಪ ಟ್ವಿಸ್ಟು. ಅಪ್ಪ ಮಗನ ಅನ್ಯಾಯದ ಬಲೆಗೆ ಸಿಲುಕದೆ ನಾಡ ರಕ್ಷಿಸಲು ಹೊರಟಿದ್ದಾನೆ ನಮ್ಮ ದೊರೆ. ನೋಡೋಣ ಮುಂದೆ ಏನ್ ಮಾಡ್ತಾನೆ.
ಎಲ್ಲರಿಗೂ ನಮಸ್ತೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಊರಿನ ಯುವಕರೆಲ್ಲ ಪಬ್ ಬಾರ್ಗಳಿಗೆ ತೆರಳಿ ಮದ್ಯವ್ಯಸನಗೈದು ದುಶ್ಚಟಗಳಿಗೆ ಬಲಿಯಾಗುತ್ತಿದ್ದಾರೆ. ರಾಜಕಾರಣಿಗಳು ತಮ್ಮ ಕರ್ತವ್ಯ ಮರೆತು ಹಣದಾಸೆಗಾಗಿ ಪಬ್ಗಳನ್ನು ನಡೆಸುತ್ತಿದ್ದಾರೆ. ಪೊಲೀಸರು ಕೂಡ ಬಿಟ್ಟಿ ಹಣದಾಸೆಗಾಗಿ ಪಬ್ ಮಾಲೀಕರ ಪರ ನಿಂತಿದ್ದಾರೆ. ಹಾಗಾಗಿ ಪೊಲೀಸರೇ ಇದರ ವಿಷಯಕ್ಕೆ ಬರದ ಕಾರಣ ಈ ವಿಷಯವನ್ನು ಮೇಲಾಧಿಕಾರಿಗಳಿಗೆ ತಲುಪುವ ತನಕ ನಾವು ಶೇರ್ ಮಾಡಬೇಕು.
ಯುವ ಜನರೇ, ಮಾದಕ ದ್ರವ್ಯಗಳಿಂದ ದೂರವಿರಿ. ನಿಮ್ಮ ಶಕ್ತಿ ಮತ್ತು ಸಾಮರ್ಥ್ಯವನ್ನು ರಾಷ್ಟ್ರ ನಿರ್ಮಾಣದತ್ತ ಹರಸಿ. ನೀವು ನಮ್ಮ ರಾಷ್ಟ್ರದ ಭವಿಷ್ಯ. ನಿಮ್ಮ ಶಕ್ತಿ ಮತ್ತು ಚೈತನ್ಯವೇ ರಾಷ್ಟ್ರದ ಶಕ್ತಿ.